ಮಹೇಶ್ ತಿಮ್ಮಾರೆಡ್ಡಿ ಮತ್ತು ಗಿರೀಶ್ ಮಟ್ಟಣ್ಣ ಅವರಿಗೆ ಏನಾರ ವೈಯಕ್ತಿಕವಾದ ದ್ವೇಷ ಇದೆಯಾ ಹೆಗಡೆ ಅವರ ಕುಟುಂಬದ ಮೇಲೆ?
ಸರಿ ಸರ್, ಈಗ ಮಹೇಶ್ ತಿಮರೋಡಿ ಅವರಿಗೆ ವೈಯಕ್ತಿಕವಾದ ದ್ವೇಷ ಇದೆ, ದ್ವೇಷ ಇದೆ.
ಅದನ್ನ ಯಾಕೆ ನೀವು ಜನರ ಮುಂದೆ ಇರ್ತಾ ಇಲ್ಲ?
ಏನ್ಲ ಶಿಷ್ಯ, ಬೆಳಿಗ್ಗೆ ಬೆಳಿಗ್ಗೆನೆ ತಲೆಗುಳ ಬಿಡ್ತಾ ಇದೆಯಲ್ಲೋ?
ಈ ತರ ದ್ವೇಷ ಇರೋದ್ರಿಂದ ಇವರು ಅವ್ರಿಗೊಂದು ಕೇಸ್ ಬೇಕಾಗಿತ್ತು. ಧರ್ಮಸ್ಥಳದ ಹೆಗಡೆ ಅವ್ರ ಕುಟುಂಬದ ಮೇಲೆ ಒಂದು ಅಪಮಾನ ಬರೋಕೆ ಒಂದು ಈ ತರ ಕೇಸ್ ಬೇಕಾಗಿತ್ತು. ಅದನ್ನ ಈ ತರ ಎತ್ತಿ ಹಿಂಗ್ ಮಾಡ್ತಾ ಇದ್ದಾರೆ ಅಂತ ಯಾಕೆ ನೀವು ಹೇಳ್ತಾ ಇಲ್ಲ ಜನರ ಮುಂದೆ?
ಕರೆಕ್ಟ್ ಆಗಿ ಕೇಳಿದೆ ಭಾವ, ಇದು ಲಾ ಪಾಯಿಂಟ್ ಹೇಳು.
ಸರ್, ಈಗ ಜನರಿಗೆಲ್ಲ ಗೊತ್ತಿರುವಂತದ್ದೇ, ಅದಕ್ಕೆ ಮೇನ್ ಸ್ಟ್ರೀಮ್ ಮೀಡಿಯಾದಲ್ಲಿ ಅವಕಾಶ ಸಿಕ್ಕಿರ್ಲಿಲ್ಲ. ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಬಾಂಬೆಯಿಂದ ಅಲ್ಲಿಂದ ಗಡಿಪಾರಾಗಿ ಊರಿಗೆ ಬರ್ತಾರೆ.
ಯಾವನು ಗೊತ್ತಪ್ಪ.
ಊರಿಗೆ ಬಂದಾಗ ಹಿಂದುತ್ವದ ಶೆಲ್ಟರ್ ಅಡಿಯಲ್ಲಿ ಹಿಂದೂ ಸಂಘಟನೆಯಲ್ಲಿ ಕೆಲಸ ಮಾಡ್ತಾರೆ. ಕೆಲಸ ಮಾಡ್ತಾ ಇದ್ದಂತ ಮಹೇಶ್ ಶೆಟ್ಟಿ ಅವರು ಉಜಿರೆ ಆ ಭಾಗದಲ್ಲಿ ಸ್ವಲ್ಪ ಪ್ರಭಾವಿ ಲೀಡರ್ ಆಗಿದ್ರು. ಯಾಕಂದ್ರೆ
ವಸಂತ ಅವರು ಪ್ರತಿ ಶಬ್ದನೂ ಯೋಚನೆ ಮಾಡಿ ಹೇಳಿ, ಇದಕ್ಕೂ ಡಿಫಾರ್ಮೇಶನ್ ನಿಮ್ಮ ಮೇಲೆ ಬೀಳ್ಬೋದು.
100% ನಾನು ಫೇಸ್ ಮಾಡ್ತೀನಿ.
ನಾಲ್ಗೆ ಬಿಗಿ, ನಮಗೂ ಮಾತಾಡಕ್ ಬರ್ತದೆ.
ಮಹೇಶ್ ಶೆಟ್ಟಿ ಅವರು ಅಲ್ಲಿ ಪಡವಟ್ ನಾಯರು ಅಂತೇಳಿ, ಉಜಿರೆಯ ದನಿಗಳು ಅಂತೇಳಿ ಬಹಳ ಹಿರಿಯರು ಒಬ್ರು ಇದ್ರು. ಅಲ್ಲಿ ಉಜಿರೆ ಜನಾರ್ದನ ಸ್ವಾಮಿ ದೇವಸ್ಥಾನದ ಮುಖ್ಯಸ್ಥರು. ಅವ್ರು ಮಾಡ್ತಿದ್ದಂತ ಗಣೇಶೋತ್ಸವದಲ್ಲಿ ಇವರು ಹೋಗಿ ಸೇರ್ಕೊಂತಾರೆ. ಏನೋ ಒಂದು ಅವರ ನಡುವಿನ ವ್ಯತ್ಯಾಸದ ಕಾರಣಕ್ಕೆ ಅವ್ರನ್ನ ಅಲ್ಲಿಂದ ಹೊರಗಡೆ ಹಾಕ್ಬಿಡ್ತಾರೆ.
ನಮಗೆ ಗೊತ್ತಿಲ್ಲ.
ಇವರು ಪರ್ಯಾಯವಾಗಿ ಇನ್ನೊಂದು ಗಣೇಶೋತ್ಸವವನ್ನು ಕಟ್ಟುತ್ತಾರೆ. ಆ ಗಣೇಶೋತ್ಸವ ಇವ್ರ ನಡುವೆ ಸಣ್ಣ ಸಣ್ಣ ಕ್ಲಾಶ್ ಆಗ್ತಾ ಇರ್ತದೆ. ಅವರಿಗೆ ಉಜಿರೆಯ ಪಡಿವಟ್ ನಾಯರಿಗೆ ಹೆಂಗಾದ್ರೂ ಬುದ್ಧಿ ಕಲಿಸ್ಬೇಕು, ಇವ್ರ ಜಾಗವನ್ನ ಸರ್ಕಾರಕ್ಕೆ ಮಾಡ್ಕೊಡ್ಬೇಕು, ಹೆಂಗ್ ಧರ್ಮಸ್ಥಳದ ಬಗ್ಗೆ ಹೋರಾಟ ಮಾಡ್ತಾವ್ರಲ್ಲ ಅದೇ ತರ ಅಂತ ಒಂದು ಪ್ಲಾನ್ ಇಟ್ಕೊಂಡು ಹೊರಡ್ತಾರೆ.
ಅಪ್ಪಿ, ಇದು ಯಾವ್ದೋ ಫ್ಲಾಶ್ ಬ್ಯಾಕ್ ರೆಬಲ್ ಸ್ಟಾರ್ ಅಂಬರೀಶ್ದು ಹಳೇದು ಅಕ್ಕಿಲ್ಲ ಬೆಳೆ ಇಲ್ಲ ಚಕ್ರ ಇವಾಗ ಕತೆ ಇದ್ದಂಗಿದೆಯಲ್ಲಪ್ಪಿ.
ಅವ್ರು ಯಾವ್ದೊಂದು ಸಾರ್ವಜನಿಕ ಕಾರ್ಯಕ್ರಮಕ್ಕೆ ಒಂದು ಮುಸ್ಲಿಂ ಸಮುದಾಯಕ್ಕೆ ಆ ಜಾಗವನ್ನ ಹೀಗೆ ಕಾರ್ಯಕ್ರಮ ಮಾಡಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಹಿಂದೂ ಸಂಘಟನೆಯಲ್ಲಿದ್ದ ಮಹೇಶ್ ಶೆಟ್ಟಿ ಅವರು ಅವ್ರ ವಿರುದ್ಧ ತಿರುಗಿ ಬೀಳ್ತಾರೆ. ಈ ಜಾಗ ನಮಗೂ ಬೇಕು ಅಂತೇಳಿ ಅದಕ್ಕೆ ಬೇಲಿ ಹಾಕ್ತಾರೆ.
ಆಯ್ತು, ಆಮೇಲೆ
ಪಡವಟ್ ನಾಯರು ಧರ್ಮಸ್ಥಳಕ್ಕೆ ಹೋಗಿ ರಿಕ್ವೆಸ್ಟ್ ಮಾಡ್ಕೊಂತಾರೆ, ಒಬ್ಬ ರೌಡಿ ಹಿಂಗೆಲ್ಲ ನಮ್ಮ ಸಮಸ್ಯೆ ಮಾಡ್ತಾನೆ, ನಮ್ಗೊಂದು ನ್ಯಾಯ ಕೊಡಿಸಿ ಅಂತ ಕೇಳ್ತಾರೆ. ಅದರಲ್ಲಿ ಧರ್ಮಸ್ಥಳದ ಭಾಗದಿಂದ ಅಥವಾ ಬೇರೆ ಸಾರ್ವಜನಿಕರು ಬಂದು ಅದನ್ನ ಹೊರಹಾಕ್ತಾರೆ. ಮಹೇಶ್ ಶೆಟ್ಟಿ ಅವರು ಹಾಕಿದ ಬೇಲಿನ ಕಿತ್ತು ಬಿಸಾಡ್ಬಿಟ್ಟು ಅದನ್ನ ರಿಲೀಸ್ ಮಾಡಿ ಕೊಡ್ತಾರೆ.
ಏನ್ರಿ ಇದು?
ಧರ್ಮಸ್ಥಳದ ವಿರುದ್ಧ ಮಹೇಶ್ ಶೆಟ್ಟಿ ಅವರಿಗೆ ದೊಡ್ಡ ದ್ವೇಷ ಅಲ್ಲಿಂದ ಶುರುವಾಗ್ತದೆ. ಇನ್ನೊಂದು ರಿಯಲ್ ಎಸ್ಟೇಟಿಗೆ ಸಂಬಂಧಪಟ್ಟಂತ ಒಂದು ರೀಸನ್ ಇದೆ. ಅಲ್ಲಿ ಮೆಡಿಕಲ್ ಕಾಲೇಜ್ ಮಾಡಬೇಕು ಅಂತೇಳಿ ಧರ್ಮಸ್ಥಳದವರು ಒಂದು ಬ್ಲೂ ಪ್ರಿಂಟ್ ಮಾಡ್ತಾರೆ. ಮಹೇಶ್ ಶೆಟ್ಟಿ ಅವರು ಸುತ್ತಮುತ್ತ ಇರುವಂತಹ ವ್ಯಕ್ತಿಗಳ ಜಾಗವನ್ನೆಲ್ಲ ಕಡಿಮೆ ಬೆಲೆಗೆ ಖರೀದಿ ಮಾಡ್ಲಿಕ್ಕೆ ಅಡ್ವಾನ್ಸ್ ಮಾಡಿರ್ತಾರೆ.
ಅದ್ ಹೆಂಗ್?
ಯಾರೋ ಒಬ್ರು ಜೈನರಿಗೆ ಬೆದರಿಕೆ ಹಾಕಿ ಇವರು ಜಾಗವನ್ನ ದನಿಗಳಿಗೆ ಬೇಕು ಅನ್ನೋ ರೀತಿಯಲ್ಲಿ ಸುಳ್ಳನ್ನು ಹೇಳಿ ಖರೀದಿ ಮಾಡಿರುವಂತ ಅಥವಾ ಅಡ್ವಾನ್ಸ್ ಮಾಡಿರುವಂತ ಪ್ರಕರಣ ಬಂದಾಗ ಕಾವಂದರಿಗೆ ಮನಸ್ಸಿಗೆ ನೋವಾಗುತ್ತೆ. ಮೆಡಿಕಲ್ ಕಾಲೇಜ್ ಕಾನ್ಸೆಪ್ಟ್ ಬಿಡ್ತಾರೆ, ಬೇಡ ಅದು ಅಂತೇಳಿ, ಅವರಿಂದೆಲ್ಲ ಜಾಗ ತಗೊಳ್ಳೋದು ಬೇಡ ಅಂತ ಹೇಳ್ತಾರೆ.
ನನಗ್ ಗೊತ್ತು ನೀನ್ ಈಗ ಹೇಳ್ತೀಯ ಅಂತ.
ಅದರಲ್ಲಿ ಅವರ ಹೂಡಿಕೆಯ ದೊಡ್ಡ ಬಹುಮತದ ಒಂದು ನಿರೀಕ್ಷೆ ಇತ್ತು, ಅದರಲ್ಲೂ ಅವರಿಗೆ ಸಿಟ್ಟು ಬರುತ್ತೆ, ನೋವಾಗತ್ತೆ ಅವರಿಗೆ. ಅಂದ್ರೆ ಇವ್ರಿಗೆ ಏನಾದ್ರು ಕಲಿಸ್ಬೇಕು ಅಂತೇಳಿ. ಇವರು ಮಹೇಶ್ ಶೆಟ್ಟಿ ಅವರು ಉಜಿರೆಯಲ್ಲಿ ಆಟೋ ಓನರ್ಸ್ ಅಸೋಸಿಯೇಷನ್ ನ ಪ್ರೆಸಿಡೆಂಟ್ ಆಗಿರ್ತಾರೆ.
ಅಯ್ಯೋ ಆಂಜನೇಯ, ಏನಪ್ಪ ಇದೆಲ್ಲ?
ನೀವು ಬೇರೆ ಬೇರೆ ಉತ್ತರ ಕರ್ನಾಟಕ ಬೇರೆ ಬೇರೆ ಭಾಗದಿಂದ ಬರುವ ಭಕ್ತರು 30 ರೂಪಾಯಿ 50 ರೂಪಾಯಿ ಬಸ್ಸಲ್ಲಿ ಬಂದು ಇಳ್ಕೊಂಡು ಆಟೋ ಹೊತ್ಕೊಂಡು ಧರ್ಮಸ್ಥಳಕ್ಕೆ ಹೋದ್ರೆ ಅಲ್ಲಿ ಒಂದು ರೀತಿಯಲ್ಲಿ ರೇಟು 50 ರೂಪಾಯಿ 60 ರೂಪಾಯಿ ಅಂತೇಳಿ ಆಟೋಗೆ ರೇಟ್ ಹಾಕ್ತಾ ಇದ್ರು. ಅದು ಧರ್ಮಸ್ಥಳದ ಧರ್ಮಾಧಿಕಾರಿಗಳಿಗೆ ಬಂದು ಹೇಳ್ತಾರೆ ಸಾರ್ವಜನಿಕರು, ಈ ತರ ಮಾಡಬಾರ್ದು, ಇದು ಧರ್ಮಸ್ಥಳ ಇದ್ರ ಹೆಸರು, ಹಾಗಾಗಿ ಆ ಆಟೋದಲ್ಲಿ ಬೋರ್ಡ್ ಅಲ್ಲಿ ಹಾಕ್ಬೇಕು, ನೇತ್ರಾವತಿಗೆ 20 ರೂಪಾಯಿ ಅಥವಾ ಉಜಿರೆಯಿಂದ ಧರ್ಮಸ್ಥಳಕ್ಕೆ 15 ರೂಪಾಯಿ ಅಂತ ಆ ಕಾಲಕ್ಕೆ.
ನನ್ನ ಮೇಲೆ ಆಣೆ ಇಟ್ಟೇಳು, ನನ್ನ ಮೇಲೆ ಆಣೆ ಇಟ್ಟು.
ಇಲ್ಲಿ ಹಗಲು ದರೋಡೆ ಮಾಡ್ಕೊಂಡಿದ್ದವರು ಕೆಲವರಿಗೆ ಸಿಟ್ಟು ಬರುತ್ತೆ ಮಹೇಶ್ ಶೆಟ್ಟಿಗೆ, ಅದು ಕೂಡ ಆಟೋದವರನ್ನ ಇವರು ಕ್ಷೇತ್ರದ ವಿರುದ್ಧ ಎತ್ತಿ ಕಟ್ಟುವ ಪ್ರಯತ್ನ ಮಾಡ್ತಾರೆ. ಸೌಜನ್ಯ ಪ್ರಕರಣದಲ್ಲಿ ಸಂತೋಷ್ ರಾವ್ ಅರೆಸ್ಟ್ ಆಗ್ತಾನಲ್ವಾ, ಸಂತೋಷ್ ರಾವ್ ಅರೆಸ್ಟ್ ಆದ ಮರು ದಿವಸ ಮಹೇಶ್ ಶೆಟ್ಟಿಯ ಮೇಲೆ ಸಾರ್ವಜನಿಕವಾದ ಅಲ್ಲಿ ಸಂತೋಷ್ ರಾವ್ನ ನಮ್ಗೆ ಕೊಡಬೇಕು, ಅವನಿಗೆ ನಾವು ಕಲಿಸ್ತೀವಿ, ನೀವೇನ್ ಶಿಕ್ಷೆ ಕೊಡೋದು, ನಾವು ಕಲ್ಲೋಡ್ ಸಾಯಿಸ್ತೀವಿ, ಸಾರ್ವಜನಿಕರ ಕೈ ಕೊಡಿ ಅಂತ ಹೇಳಿ ಗಲಾಟೆ ಮಾಡ್ತಾರೆ.
ಅರ್ಥ ಆಯ್ತು ಅನ್ಸುತ್ತೆ.
ಯಾರು?
ಈ ಮಹೇಶ್ ಶೆಟ್ಟಿ ನೇತೃತ್ವದಲ್ಲಿ ಒಂದಿಷ್ಟು ಜನ ಸಾರ್ವಜನಿಕರು.
ಓ, ಅಂದ್ರೆ ಡೇ 1 ಸಂತೋಷ್ ರಾವ್ ಆರೋಪಿ ಅಂತಾನೆ ಗಲಾಟೆ ಆಗಿದ್ದದು.
ಸರ್, ನನ್ನ ಹತ್ರ ವಿಡಿಯೋ ತುಣುಕಿದೆ, ಮೀಡಿಯಾದಲ್ಲಿ ಒಂದು ವರ್ಷ ನಂತರವೂ ಕೂತ್ಕೊಂಡು ಮಹೇಶ್ ಶೆಟ್ಟಿ ಅವರು ಸಂತೋಷ್ ರಾವೇ ಆರೋಪಿ, ಅವನ ಜೊತೆಗೂ ಕೆಲವರು ಇದ್ದಾರೆ ಅಂತ ಹೇಳಿದ್ದಾರೆ.
ಮೇಲೊಬ್ಬ ಅಲ್ಲ ಇದೆ ಅನ್ಕೊಂಡ ಅವ್ನು ನೋಡ್ಕೊಂತಾನ್ ಬಿಡ ಮಗು ಬಿಡ ಬಿಡ.
ಸೊ ಡೇ 1 ಸಂತೋಷ್ ರಾವ್ ರೇಪಿಸ್ಟು ಅಂತಾಗಿತ್ತು.
ಆರೋಪ ಆಗಿತ್ತು.
ಒಂದು ವರ್ಷದ ನಂತರ ಸಂತೋಷ್ ರಾವ್ ರೇಪಿಸ್ಟು, ಬಟ್ ಅವನು ಒಬ್ಬನೇ ಇಲ್ಲ ಅಂತಾಯ್ತು. ಈಗ ಸಂತೋಷ್ ರಾವ್ ಅಮಾಯಕ ಮತ್ತು ಉಳಿದವರೆಲ್ಲ ಆರೋಪಿಗಳು ಅಂತ ಈಗ ಆಗ್ತಾ ಇರೋದು.
ಆಹಾ, ಈಗ ಗೊತ್ತಾಯ್ತು.
ಈಗ ಆಗ್ತಿರೋದು.
ಓಕೆ.
ಈಗ ನಿಮ್ಗೆ ಹೇಳ್ತೀನಿ, ಅಲ್ಲಿ ಕ್ಲಿಯರ್ ಮಾಡ್ತೀನಿ. ಆ ಏನು ಸಾರ್ವಜನಿಕ ಆಸ್ತಿ ಪಾಸ್ತಿಗೆ ಭಂಗ ತಂದ ಪ್ರಕರಣದಲ್ಲಿ ಮಹೇಶ್ ಶೆಟ್ಟಿ ತಿಮರೋಡಿಯ ದೌರ್ಜನ್ಯ ಜಾಸ್ತಿ ಇತ್ತು ಆ ಸಂದರ್ಭದಲ್ಲಿ. ಅದಕ್ಕೋಸ್ಕರ ಮಹೇಶ್ ಶೆಟ್ಟಿ ತಿಮರೋಡಿ ಮೇಲೆ ಪ್ರಕರಣ ದಾಖಲಾಗುತ್ತೆ.
ಏಯ್ ಮುಖ್ಯ ವಿಷಯಕ್ಕೆ ಬರಲ್ಲ.
ಮಹೇಶ್ ಶೆಟ್ಟಿ ಅಲ್ಲಿಂದ ಊರು ಬಿಡಬೇಕಾದ ಸಂದರ್ಭ ಬರ್ತದೆ. ಅಂದ್ರೆ ಹೊರಗ್ತಾನೆ ಅವನು, ಎಲ್ಲೋ ಒಂದ್ ಕಡೆ ಬೇಲ್ ತಗೊಬೇಕಲ್ವಾ. ಆವಾಗ ಮಹೇಶ್ ಶೆಟ್ಟಿ ತಲೆ ಇದು ಧರ್ಮಸ್ಥಳದವರು ನನ್ನ ಮೇಲೆ ಕೇಸ್ ಮಾಡಿದಾರೆ ಅನ್ನುವಂಥ ಒಂದು ಗುಮಾನಿ.
ಆಮೇಲೆ
ಅದಕ್ಕೆ ಸರಿಯಾಗಿ ಧರ್ಮಸ್ಥಳದಿಂದ ಗೆಟ್ ಔಟ್ ಅನ್ಸ್ಕೊಂಡಂತ ವ್ಯಕ್ತಿ ಒಬ್ಬ ಸೋಮನಾಥ್ ನಾಯ್ಕ್ ಅಂತ ಹೇಳಿ ಒಬ್ಬ ಇದ್ದ. ಅವನಿಗೂ ಧರ್ಮಸ್ಥಳದ ಮೇಲೆ ಬಹಳ ಸಿಟ್ಟದು, ಶಕುನಿಯ ತರ. ಶಕುನಿ ಹೇಗೆ ಸಂಚು ಮಾಡ್ತಾ ಇರ್ತಾನಲ್ಲ, ಈ ಧರ್ಮಸ್ಥಳದ ಸಮಾನ ಏನು ಇವರು ಸಮಾನ ಮನಸ್ಸುಗಳೆಲ್ಲ ಒಟ್ಟಾಗ್ತಾರೆ.
ಏನು ಇದು ಹೊಸ ವಿಷಯ?
ಅವರಿಗೆ ಸಿಗೋದು ಒಂದು, ನೀವು ನಮ್ಮ ಕರಾವಳಿಯಲ್ಲಿ ಈ ಹೆಣ್ಣಿನ ವಿಷಯದಲ್ಲಿ ಕೆಲವರು ಶಾಸಕರು ಆಗ್ಬಿಟ್ಟಿದ್ದಾರೆ. ಭಾವನಾತ್ಮಕವಾದಂಥ ವಿಷಯ, ಅತ್ಯಾಚಾರದ ವಿಷಯ ತಂದ್ಬಿಟ್ರೆ ಇಡೀ ಜನ ದುಃಖಿತರಾಗ್ಬಿಡ್ತಾರೆ. ಅಯ್ಯೋ ಹೌದು ಅನ್ಯಾಯ. ಇವರಿಗೆ ಬೇಕಿರುವುದು ಸೌಜನ್ಯ ಎನ್ನುವುದು ಒಂದು ದಾಳ ಮಾತ್ರ ಇವರಿಗೆ. ಈ ಹೆಣ್ಣಿನ ವಿಷಯವನ್ನು ಇಟ್ಟುಕೊಂಡು ಧರ್ಮಸ್ಥಳದ ಮೇಲೆ ಇವರು.